ನಮಸ್ಕಾರ ಎಲ್ಲರಿಗೂ, Maheshrb Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಈ ಶ್ರಮ ಕಾರ್ಡ್ಗೆ ಒಂದು ಮೊಬೈಲ್ನಲ್ಲೇ ಯಾವ ರೀತಿ ಅಪ್ಲಿಕೇಶನ್ನ ಹಾಕ್ಬೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ, ಅದು ಲೈವ್ ಮುಖಾಂತರ. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ ಇರುವ ಒಂದು ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ನ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಬಾರ್ ಮೇಲೆ ನೀವು ಈ ಶ್ರಮ ಕಾರ್ಡ್ ಅಂತ ಟೈಪ್ ಮಾಡಿ ಒಂದು ಸರ್ಚ್ ಮಾಡ್ಬೇಕು ಸ್ನೇಹಿತರೆ. ಸರ್ಚ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಮೊದಲಿಗೆ ಕಾಣ್ತಾ ಇದೆಯಲ್ಲ, ಇದು ಒಂದು ಈ ಶ್ರಮ ಅಂತ ಬರೆದಿದ್ದಾರಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಇದು ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು Ministry of Labour and Employment e Shram ಅಂತೇಳಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದು ವೆಬ್ಸೈಟು ಕಾರ್ಮಿಕರ ಇಲಾಖೆಗೆ ಒಂದು ಸಂಬಂಧಪಟ್ಟಿರುತ್ತೆ ಸ್ನೇಹಿತರೆ. ಸೊ ಕೆಳಗಡೆ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ರಿಜಿಸ್ಟರ್ ಆನ್ ಇ ಶ್ರಮ ಅಂತ ಇಲ್ಲಿದೆ ಅಲ್ಲ ಸ್ನೇಹಿತರೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮಗೆ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೆಲ್ಫ್ ರಿಜಿಸ್ಟ್ರೇಷನ್ ಇದ್ದಲ್ಲಿ ನಿಮಗೆ "Enter mobile number, Aadhaar linked mobile number is preferred" ಅಂತ ಇದೆಯಲ್ಲ, ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಮೊಬೈಲ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಮತ್ತು ಇಲ್ಲಿ ಕೆಳಗಡೆ ಎಂಟರ್ ಕ್ಯಾಪ್ಚಾ ಕೋಡ್ ಅಂತ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ಎಂಟರ್ ಕ್ಯಾಪ್ಚಾ ಕೋಡ್, ಈ ಕ್ಯಾಪ್ಚಾ ಕೋಡ್ನ ಇದು ಯಾವುದೇ ರೀತಿ ಇದೆ ಇದೇ ರೀತಿ ಇಲ್ಲಿ ಒಂದು ಬಾಕ್ಸ್ನಲ್ಲಿ ನೀವು ಟೈಪ್ ಮಾಡಿ ಸ್ನೇಹಿತರೆ. ಕ್ಯಾಪ್ಚಾ ಕೋಡ್ನ ಟೈಪ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ಕೆಳಗಡೆ ನೀವು ಎಸ್ ಆ್ಯಂಡ್ ನೋ ಅಂತ ಕಾಣ್ತಿದೆಯಲ್ಲ, ಇದರ ಅರ್ಥ ನಿಮಗೆ ಕೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, "Are you an active member of Employment Provident Fund Organisation ಬ್ರ್ಯಾಕೆಟ್ನಾಗ EPFO" ಅಂತ ಕೊಟ್ಟಿದ್ದಾರೆ. ಸೊ ಇದರ ಅರ್ಥ ನಿಮ್ಗೆ ಏನಪ್ಪ ಅಂತಂದರೆ, ನೀವು ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳಿಗೆ ಸದಸ್ಯರಾಗಿದ್ದೀರಾ ಅಂತ ಕೇಳ್ತಾ ಇದೆ. ಆಗಿದ್ದರೆ ಎಸ್ ಅಂತ ಹೇಳಿ, ಇಲ್ಲಾಂದರೆ ನೋ ಅಂತ ಹೇಳಿ ಸ್ನೇಹಿತರೆ. ಸೊ ನೋ ಅಂತ ಹೇಳಿದ ಮೇಲೆ ನೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಮತ್ತು ಅದೇ ರೀತಿ "Are you an active member of Employees State Insurance Corporation ESIC" ಅಂತ ಒಂದು ಬ್ರ್ಯಾಕೆಟ್ನಾಗ ಕೊಟ್ಟಿದ್ದಾರೆ. ಸೊ ಇದರ ಅರ್ಥ ಏನಪ್ಪ ಅಂತಂದರೆ, ನೀವು ರಾಜ್ಯದ ಯಾವುದಾದ್ರೂ ಒಂದು ನೌಕರರ ಸಂಘದ ಸದಸ್ಯರೇನಾದರೂ ಆಗಿದ್ದೀರಿ ಅಂತ ಕೇಳ್ತಾ ಇದೆ. ಆಗಿದ್ದರೆ ಎಸ್ ಅಂತ ಹೇಳಿ, ಇಲ್ಲಪ್ಪ ಅಂದರೆ ನೋ ಅಂತ ಹೇಳಿ ಸ್ನೇಹಿತರೆ. ನಾನು ನೋ ಅಂತ ಹೇಳ್ತಾ ಇದ್ದೀನಿ. ಮತ್ತು ಕೆಳಗಡೆ ಇಲ್ಲಿ ಹಸಿರು ಬಟನ್ ಮೇಲೆ ಸೆಂಡ್ OTP ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ಗೆ ಈ ಒಂದು OTP ಬರುತ್ತೆ ಸ್ನೇಹಿತರೆ. ನೋಡ್ಬೋದು ನೀವು, ಮೇಲ್ಗಡೆ OTP ಬಂತು. OTPನ ಈಗ ಹಾಕ್ಬೇಕು ಸ್ನೇಹಿತರೆ ನಾವಿಲ್ಲಿ.
OTPನ ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನೀವು ಯಾರ ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ತಿರ್ತೀರಲ್ಲ, ಅವರ ಒಂದು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ನೀವು ಹಾಕಬೇಕಾಗುತ್ತೆ. ಸೊ ಎಂಟರ್ ಇಲ್ಲಿ ಆಧಾರ್ ಕಾರ್ಡ್ನ ನಂಬರ್ನ ನೀವು ಹಾಕಬೇಕು. ಆಧಾರ್ ಕಾರ್ಡ್ನ ನಂಬರ್ ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ಎಂಟರ್ ಕ್ಯಾಪ್ಚಾ ಅಂತ ಇದೆಯಲ್ಲ, ಮತ್ತು ಈ ಒಂದು ಕ್ಯಾಪ್ಚಾ ಕೋಡ್ನ ನೀವು ಎಂಟರ್ ಮಾಡ್ಕೋಬೇಕು. ಕ್ಯಾಪ್ಚಾ ಕೋಡ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ ನೀವು ಕೆಳಗಡೆ ನೋಡ್ಬೋದು ಸ್ನೇಹಿತರೆ, "View consent form English, Hindi." ಸ್ನೇಹಿತರೆ, ಈ ಒಂದು ಈ ಶ್ರಮ ಕಾರ್ಡ್ ಬಗ್ಗೆ ಒಂದು ಸಂಪೂರ್ಣ ಡೀಟೇಲ್ಸ್ನ ಇಂಗ್ಲೀಷ್ನಲ್ಲಿ ಅಥವಾ ಹಿಂದಿಯಲ್ಲಿ ಇದ್ದೇ ಇರುತ್ತೆ. ಸೊ ನೀವು ಯಾವ ಒಂದು ಲ್ಯಾಂಗ್ವೇಜ್ ನಿಮಗೆ ತಿಳಿಯುತ್ತೆ, ಆ ಲ್ಯಾಂಗ್ವೇಜ್ ನಿಂತರ ನೀವು ನೋಡ್ಕೋಬೋದು. ಕೆಳಗಡೆಯಲ್ಲಿ "I agree to the term condition for registration under e Shram portal." ಒಂದು ಈ ಶ್ರಮ ಪೋರ್ಟಲ್ನ ನೀವು ಒಂದು ಕಂಡೀಷನ್ಗೆ ಒಪ್ಪಿದ್ದೀರಾ ಅಂತ ಈ ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಸ್ನೇಹಿತರೆ. ಸೊ ಇಲ್ಲಿ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಎಂಟರ್ OTP ಅಂತ ಇದೆಯಲ್ಲ, ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ನ OTP ಹಾಕ್ಬೇಕು ಇಲ್ಲಿ. ಈಗ ನೀವು ಇನ್ನೇಗ ಆಧಾರ್ ಕಾರ್ಡ್ ಹಾಕಿದ್ರಲ್ಲ ಸ್ನೇಹಿತರೆ, ಆಧಾರ್ ಕಾರ್ಡ್ನ ನಂಬರ್ ಹಾಕಿದ್ರಲ್ಲ, ಆ ಒಂದು ಆಧಾರ್ ಕಾರ್ಡ್ನ ನಂಬರ್ನ OTP ನೀವು ಇಲ್ಲಿ ಹಾಕ್ಬೇಕು ಈಗ. ಸೊ OTP ಈಗ ಬಂತು ಸ್ನೇಹಿತರೆ. ಈ OTPನ ನೀವು ಇಲ್ಲಿ ಹಾಕಬೇಕು. OTPನ ಹಾಕಿಬಿಟ್ಟು ಇಲ್ಲಿ ವ್ಯಾಲಿಡ್ ಅಂತ ಇದೆಯಲ್ಲ, ವ್ಯಾಲಿಡೇಟ್ ಅಂತೇಳಿ ಗ್ರೀನ್ ಬಟನ್ ಮೇಲೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, "Your personal particular are as per Aadhaar" ಅಂತ ಇದೆಯಲ್ಲ, ಇದು ಆಧಾರ್ನಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಒಂದು ಡೀಟೇಲ್ಸ್ನ ಇಲ್ಲಿ ಇದರೊಳಗೆ ಇರುತ್ತೆ ಸ್ನೇಹಿತರೆ. So enter Aadhaar details, continue the enter details ಅಂತ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ, ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಈಗ ಪರ್ಸನಲ್ ಇನ್ಫಾರ್ಮೇಷನ್ ಅಂತ ಇದೆ. ಇಲ್ಲಿ ಪರ್ಸನಲ್ ಇನ್ಫಾರ್ಮೇಷನ್ ಇದ್ದಲ್ಲಿ ರಿಜಿಸ್ಟರ್ ಮೊಬೈಲ್ ನಂಬರ್ ಅಂತ ಮೇಲ್ಗಡೆ ಇದೆ ಮತ್ತು ಕೆಳಗಡೆ ನಿಮ್ಮ ಒಂದು ಎಮರ್ಜೆನ್ಸಿ ಮೊಬೈಲ್ ನಂಬರ್ ಇದೆ ಸ್ನೇಹಿತರೆ. ಸೊ ಅಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ. ಎಮರ್ಜೆನ್ಸಿ ಮೊಬೈಲ್ ನಂಬರ್ ಹಾಕಿದ ಮೇಲೆ ಇಲ್ಲಿ ಮತ್ತೆ ನೋಡ್ಬೋದು ನೀವು, ಇಲ್ಲಿ ಇಮೇಲ್ ಅಂತ ಇದೆ. ಈ ಇಮೇಲ್ ಸಹಿತ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು.
ಜಿಮೇಲ್ನ ಹಾಕಿದ ಮೇಲೆ ಇಲ್ಲಿ ಮತ್ತೆ ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಅಂತ ಇದೆ. ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಮೇಲೆ ನೀವು ಮದುವೆ ಆಗಿದ್ದೀರಾ ಇಲ್ಲ ಅಂತ ಕೇಳ್ತಾ ಇದೆ. ಸೊ ಮದುವೆ ಆಗಿದ್ದರೆ ಆಗಿದೆ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ನಾನು ಈಗ ಮ್ಯಾರಿಡ್ ಅಂತ ಹಾಕ್ತಾ ಇದ್ದೀನಿ. ಮೊದಲು ಮ್ಯಾರಿಡ್ ಅಂತ ಹಾಕಿದ ಮೇಲೆ ಇಲ್ಲಿ ನೀವು ಕೆಳಗಡೆ ನೋಡ್ಬೋದು ಮದರ್ಸ್ ನೇಮ್. ಸೊ ಮದರ್ ನೇಮ್ನ ಕೇಳ್ತಾ ಇದೆ, ಮತ್ತು ಇಲ್ಲಾಂದರೆ ನಿಮಗೆ ಫಾದರ್ ನೇಮ್ನ ಕೇಳ್ತಾ ಇದೆ. ಇಲ್ಲಿ ನಿಮಗೆ ಚಾಯ್ಸಿಂಗ್ ಇರುತ್ತೆ, ಫಾದರ್ ನೇಮ್ ಹಾಕಬೇಕಾ ಅಥವಾ ಮದರ್ ಹಸ್ಬೆಂಡ್ ನೇಮ್ ಹಾಕಬೇಕಾ, ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಮೊದಲಿಗೆ ಇಲ್ಲಿ ಮದರ್ ನೇಮ್ನ ಹಾಕಬೇಕಾಗುತ್ತೆ. ತದನಂತರ ಇಲ್ಲಿ ನೋಡ್ಬೋದು father name and husband name ಅಂತ ಇದೆ ಬಾರ್ ಕೊಟ್ಟು. ಸೊ ಇಲ್ಲಿ ನೀವು ನಿಮ್ಮ ಒಂದು ತಂದೆ ಹೆಸರು ಹಾಕ್ಬೋದು, ಇಲ್ಲಾಂದರೆ ನಿಮ್ಮ ಹಸ್ಬೆಂಡ್. ಅಂದರೆ ಈಗ ನಾನು ಈ ಶ್ರಮ ಕಾರ್ಡ್ನ ಹೆಣ್ಮಕ್ಳದ್ದು ಮಾಡ್ತಾಯಿದ್ದೀನಿ, ಲೇಡೀಸ್ ಮಾಡ್ತಾಯಿದ್ದೀನಿಲ್ಲ, ಸೊ ಅದಕ್ಕೋಸ್ಕರ ಹಸ್ಬೆಂಡ್ ಅಂತ ಕೇಳ್ತಾ ಇದೆ. ಅದೇ ನೀವು ಬಾಯ್ಸ್ ಏನಾದರೂ ಮಾಡ್ತಾಯಿದ್ರೆ ಅವರು ಅವರ ಒಂದು ತಂದೆ ಹೆಸರು ಹಾಕ್ಬೋದಾ ಅಂತ ಕೇಳ್ತಾ ಇದೆ, ಅಥವಾ ತಾಯಿ ಹೆಸರನ್ನ ಹಾಕ್ಬೋದಾ ಅಂತ ಕೇಳುತ್ತೆ. ಸೊ ಇಲ್ಲಿ ನೋಡ್ಬೋದು ಫಾದರ್ಸ್ ನೇಮ್ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಫಾದರ್ ನೇಮ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಫಾದರ್ ನೇಮ್ನ ಹಾಕಿದ ಮೇಲೆ ಇಲ್ಲಿ ಸೋಷಿಯಲ್ ಕ್ಯಾಟಗರಿ ಮೇಲೆ ನಿಮ್ಮ ಒಂದು ಕಾಸ್ಟ್ ಯಾವುದಿರುತ್ತೆ ಅದು ಕಾಸ್ಟ್ನ ಹಾಕಬೇಕಾಗುತ್ತೆ. ನಿಮ್ಮ ಒಂದು ಕಾಸ್ಟ್ ಯಾವುದಿರುತ್ತೆ, SC ಅಂದರೆ SC, ST ಅಂದರೆ ST, OBC ಅಂದರೆ OBC ಮತ್ತು ಜನರಲ್ ಇದ್ದರೆ ಜನರಲ್ ಹಾಕ್ಬೋದು ಸ್ನೇಹಿತರೆ. ಸೊ ಈಗ ನಾನು OBCನ ಹಾಕ್ತಾಯಿದ್ದೀನಿ. ಈ ರೀತಿ ಕಾಸ್ಟ್ನ ಹಾಕಿದ ಮೇಲೆ ಇಲ್ಲಿ ಸೋಷಿಯಲ್ ಕ್ಯಾಟಗರಿ ಸರ್ಟಿಫಿಕೇಟ್, ನಿಮ್ಮ ಒಂದು ಸರ್ಟಿಫಿಕೇಟ್ ಇದ್ರನ್ನ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು ಸ್ನೇಹಿತರೆ. ಬ್ಲಡ್ ಗ್ರೂಪ್ನು ಇದ್ದರೂ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ನಂತರ ನಾಮಿನಿ ಡೀಟೇಲ್ಸ್ನ ಕೇಳುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಈ ಶ್ರಮ ಕಾರ್ಡ್ಗೆ ನಾಮಿನಿ ಡೀಟೇಲ್ಸ್ನ ಕೇಳುತ್ತೆ. ಇಲ್ಲಿ ನಾಮಿನಿ ಹೆಸರನ್ನ ಹಾಕಬೇಕಾಗುತ್ತೆ. ನಾಮಿನಿ ಡೀಟೇಲ್ಸ್ನ ಹಾಕಿದ ಮೇಲೆ ಅವರ ಒಂದು ಡೇಟ್ ಆಫ್ ಬರ್ತ್ ಸಹಿತ ಇಲ್ಲಿ ಹಾಕಬೇಕಾಗುತ್ತೆ. ಅವರ ಒಂದು ಡೇಟ್ ಆಫ್ ಸಹಿತ ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ಡೇಟ್ ಆಫ್ ಬರ್ತ್ನ ಹಾಕಿದ್ಮೇಲೆ ನಾಮಿನಿ ಒಂದು ಜೆಂಡರ್, ನೀವು ಜೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮೇಲ್ ಹೆಣ್ಮಕ್ಳ ನಾಮಿನಿ ಕೊಟ್ಟರೆ ಅಥವಾ ಗಂಡು ಮಕ್ಳು ಕೊಟ್ಟರೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಈ ಒಂದು ನಾಮಿನಿ ನಿಮಗೆ ಏನು ಒಂದು ಸಂಬಂಧ ಆಗುತ್ತೆ ಸ್ನೇಹಿತರೆ. ಸೊ ರಿಲೇಷನ್ಶಿಪ್ ವಿತ್ ಅಪ್ಲಿಸೆಂಟ್ ಅಂತ ಇದೆಯಲ್ಲ, ಸೊ ಇಲ್ಲಿ ನೀವು ನಿಮಗೆ ಏನಾಗುತ್ತೆ, ಈಗ ನಾಮಿನಿ ಇದ್ದವ್ರು ನಿಮಗೆ ರಿಲೇಷನ್ ತಂದೆ ಅಥವಾ ತಾಯಿ ಅಥವಾ ಮಗ ಮಗಳು, ಈ ರೀತಿ ಯಾವ ಒಂದು ನಿಮ್ಮ ಒಂದು ರಿಲೇಷನ್ ಆಗುತ್ತೆ ಅನ್ನೋದು ಇಲ್ಲಿ ಕೊಟ್ಟಿರ್ತಾರೆ. ಸೊ ಇದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು ನಿಮಗೆ ರಿಲೇಷನ್ ಯಾವ್ದು ಅಂದರೆ. ನಾನೀಗ ಸನ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು ನಾಮಿನಿ ಅಡ್ರೆಸ್ ಕೇಳುತ್ತೆ, ನಾಮಿನಿ ಅಡ್ರೆಸ್ನ ಹಾಕಬೇಕಾಗುತ್ತೆ.
ನಾಮಿನಿ ಮೊಬೈಲ್ ನಂಬರ್ ಸಹಿತ ಇಲ್ಲಿ ಹಾಕಬೇಕಾಗುತ್ತೆ ಕೆಳಗಡೆ. ಈ ರೀತಿ ನೀವು ಫಾರ್ಮ್ನ ಫಿಲ್ ಮಾಡ್ಕೊಂಡು ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇದೆಯಲ್ಲ, ಸೊ ಇದು ನೀಲಿ ಅಕ್ಷರ ಮೇಲೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈಗ ನೋಡ್ಬೋದು ಸ್ನೇಹಿತರೆ, your personal particular as per Aadhaar ಮತ್ತು ಪರ್ಸನಲ್ ಇನ್ಫಾರ್ಮೇಷನ್ ಎರಡೂ ಈಗ ನೀಲಿ ಮಾರ್ಕ್, ನೀಲಿ ಕಲರ್ನಾಗ ಅದು. ಮತ್ತು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈಗ ಅಡ್ರೆಸ್ ಅಂತ ಕೊಟ್ಟಿದ್ದಾರೆ. ಸೊ ಅಡ್ರೆಸ್ ಬಂದಿದೆ, ಅಡ್ರೆಸ್ನ ಈಗ ನೀವು ಹಾಕಬೇಕಾಗುತ್ತೆ. ಅಡ್ರೆಸ್ ನಿಮ್ಮ ಒಂದು ಸ್ಟೇಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಮೊದಲಿಗೆ. ಸೊ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ ಇಲ್ಲಿ ರೆಸಿಡೆಂಟಿಯಲ್ ಡೀಟೇಲ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಹೋಮ್ ನೇಟಿವ್ ಸ್ಟೇಟ್ ಅಂತ ಇದೆಯಲ್ಲ, ಸೊ ಅಲ್ಲಿ ನಿಮ್ಮ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಂಡಂಗಾಯ್ತು. ಈಗ ನಿಮ್ಮ ಒಂದು ಡಿಸ್ಟಿಕ್, ಹೋಮ್ ಡಿಸ್ಟಿಕ್, ನಿಮ್ಮ ಒಂದು ಡಿಸ್ಟಿಕ್ ಯಾವ್ದು ಬರುತ್ತೆ, ಸೊ ಆ ಒಂದು ಡಿಸ್ಟಿಕ್ನ ನೀವು ಈಗ ಚಾಯ್ಸ್ ಮಾಡ್ಕೋಬೇಕು. ನೇಟಿವ್ ಡಿಸ್ಟಿಕ್ ಅಂತ ಇದೆಯಲ್ಲ, ಸೊ ಹೋಮ್ ನೇಟಿವ್ ಡಿಸ್ಟಿಕ್ ಮೇಲೆ ಈಗ ನಾವು ವಿಜಯಪುರನ ಸೆಲೆಕ್ಟ್ ಮಾಡ್ಕೊಂಡಿವಿ. ಮತ್ತು ಇಲ್ಲಿ ನೋಡ್ಬೋದು ಸ್ಟೇಟ್ ಸ್ಪೆಸಿಫಿಕ್ ID, ಸ್ಟೇಟ್ನ ಒಂದು ಸ್ಪೆಸಿಫಿಕ್ IDನ ನಂಬರ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಒಂದು ಭಾರತ ದೇಶದಲ್ಲಿ ನಮ್ಮ ಒಂದು ಸ್ಟೇಟ್ನ ಒಂದು ಸ್ಪೆಸಿಫಿಕ್ ನಂಬರ್ನ ಹಾಕಬೇಕಾಗುತ್ತೆ. ಈಗ ನಮ್ಮ ಒಂದು ಸ್ಟೇಟ್ನ ಸ್ಪೆಸಿಫಿಕ್ ನಂಬರ್ 29 ಬರುತ್ತೆ. ಸೊ ಈ ರೀತಿ ನಾವು 29 ನಂಬರ್ನ ಹಾಕೋಬೇಕಾಗುತ್ತೆ ಕರ್ನಾಟಕ. ಮತ್ತು ಈಗ ಕರೆಂಟ್ ಅಡ್ರೆಸ್ ಅರ್ಬನ್ನ ಅಥವಾ ರೂರಲ್ ಅಂತ ಕೇಳುತ್ತೆ. ನೀವು ಅರ್ಬನ್ ಪಟ್ಟಣ ಇದ್ದರೆ ಅರ್ಬನ್ ಅಂತ ಹಾಕಿ, ರೂರಲ್ ಅಂದರೆ ಗ್ರಾಮೀಣ ಹಾಕ್ರಿ. ಸೊ ಪಟ್ಟಣ ಅರ್ಬನ್ ಅಂತ ಹಾಕಿ ನೀವು ನಿಮ್ಮ ಒಂದು ಅಡ್ರೆಸ್ನ ಲೈನ್ 1 ಅಂದರೆ ನಿಮ್ಮ ಅಡ್ರೆಸ್ಗೆ ಒಂದು ಲೈನ್ ನಂಬರ್ ಒಡ್ ಅಡ್ರೆಸ್ನ ಲೈನ್ 1ನ ಅಡ್ರೆಸ್ ಡೀಟೇಲ್ಸ್ನ ಹಾಕಬೇಕಾಗುತ್ತೆ ಇಲ್ಲಿ. ಈಗ ಅಡ್ರೆಸ್ ಲೈನ್ನ ಹಾಕಿದ ಮೇಲೆ ಮತ್ತೆ ಕೆಳಗಡೆ ಇನ್ನೊಂದು ಅಡ್ರೆಸ್ ಲೈನ್ 2 ಅಂತ ಇದೆಯಲ್ಲ, ಸೊ ಮತ್ತೊಂದು ರೀತಿ ನಿಮ್ಮ ಒಂದು ವಾಸಿಸುವ ಸ್ಥಳಕ್ಕೆ ಬರುವಂಥ ಅಡ್ರೆಸ್ನ ಹಾಕಬೇಕಾಗುತ್ತೆ. ಸೊ ಈಗ ನಮ್ಮ ಅಡ್ರೆಸ್ ಲೈನ್ 2 ಹಾಕಿದ್ರಲ್ಲ, ಮತ್ತೆ ಇಲ್ಲಿ ಕೆಳಗಡೆ ಸ್ಟೇಟ್ ಅಂತ ಇದ್ದರೆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು ತಹಶೀಲ್ದಾರ್ ಅಂದರೆ ನಿಮ್ಮ ಒಂದು ತಾಲೂಕು ಆಡಳಿತ ತಹಶೀಲ್ದಾರ್ ಯಾವುದು, ತಾಲೂಕು ಆಡಳಿತ ನಮಗೆ ಒಂದು ಬಸವನ ಬಾಗೇವಾಡಿ ಸೆಲೆಕ್ಟ್ ಆಗುತ್ತೆ. ಸೊ ಮತ್ತು ನಿಮ್ಮ ಒಂದು ಸಿಟಿನ ನೀವು ಎಂಟ್ರಿ ಮಾಡಬೇಕಾಗುತ್ತೆ.
ಸಿಟಿನ ಎಂಟ್ರಿ ಮೇಲೆ ನಿಮ್ಮ ಒಂದು ಸಿಟಿಯ ಒಂದು ಪಿನ್ ಕೋಡ್, ನಿಮ್ಮ ಊರಿನ ಒಂದು ಪಿನ್ ಕೋಡ್ನ ಹಾಕಬೇಕಾಗುತ್ತೆ. ಈ ರೀತಿ ಪಿನ್ ಕೋಡ್ನ ಹಾಕಿದ ಮೇಲೆ ಮತ್ತು ಮುಂದ್ಗಡೆ ನೋಡ್ಬೋದು ಸ್ನೇಹಿತರೆ, ನೀವು staying at current location ಅಂತ ಇದೆಯಲ್ಲ, ಸೊ ನೀವು ಎಷ್ಟು ದಿನದಿಂದ ಇಲ್ಲಿ ನೀವು ವಾಸಿಸ್ತಿದ್ದೀರ ಅಂತ ಕೇಳ್ತಾ ಇದೆ. ಸೊ ನಾವು ನಾರ್ಮಲಿ ಎಷ್ಟು ವರ್ಷದಿಂದ ನೀವು ಈ ಊರಲ್ಲಿ ಇರ್ತೀವಿ ಅನ್ನೋದನ್ನು ಇಲ್ಲಿ ಹಾಕಬೇಕಾಗುತ್ತೆ. 1 year, 1-2 years, 2-3 years, 3-4 years ಈ ರೀತಿ ಇದೆ. ನೀವು ಎಲ್ಲಿಂದ ಇಲ್ಲಿಂದ ವಾಸಿದ್ರೆ ಅಲ್ಲಿಂದ ಹಾಕ್ಬೋದು. ನೀವು ಮೋರ್ ದೆನ್ 25 ಇಯರ್ಸ್ ಅಂತ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅಂತ ಇದೆಯಲ್ಲ, ಸೊ ಅರ್ಬನ್ ರೂರಲ್ ಅಂತ ಇದೆಯಲ್ಲ, ಸೊ ಇಲ್ಲಿ ಅದೇ ರೀತಿ ಅರ್ಬನ್ ಹಾಕೋಬೇಕು. ಮತ್ತು ಅಡ್ರೆಸ್ ಲೈನ್ 1 ಇದೆಯಲ್ಲ, ಅಡ್ರೆಸ್ ಲೈನ್ ಅದು ಯಾವ ರೀತಿ ಹಾಕಿದ್ದೀರಾ ಅದೇ ರೀತಿ ನೀವು ಹಾಕ್ಬೋದು. ಮತ್ತು ಕೆಳಗಡೆ ಲೈನ್ ನಂಬರ್ 2 ಅಡ್ರೆಸ್, ಈ ರೀತಿ ಎಲ್ಲ ಅದೇ ರೀತಿ ಹಾಕೊಂಡು ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ಬೋದು ಸ್ನೇಹಿತರೆ. ಈಗ ಅಡ್ರೆಸ್ನು ಕಂಪ್ಲೀಟ್ ಆಯಿತು. ಈಗ ಎಜುಕೇಷನ್ ಕ್ವಾಲಿಫಿಕೇಷನ್ ಹಾಕಬೇಕಾಗುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್, ಸೊ ಎಜುಕೇಷನ್ qualification ನೀವು ಎಲ್ಲಿವರೆಗೆ ಶಾಲೆಯನ್ನು ಕಲ್ತಿದ್ದೀರಿ ಅಲ್ಲಿ ಮಟ್ಟ ನೀವು ಹಾಕಬೇಕು. ನಾನೀಗ ನೋ ಲಿಟ್ರೇಟ್ ಅಂತ ಹಾಕಿ, not literate ಅಂತ ಹಾಕಿನಿ. ಎಜುಕೇಷನ್ ಸರ್ಟಿಫಿಕೇಟ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಸೊ ಮಂತ್ಲಿ ಇನ್ಕಮ್ 10,000 ಅಂತೂ ಹಾಕ್ಬೋದು ಸ್ನೇಹಿತರೆ ಮಿನಿಮಮ್. ಚಾಯ್ಸ್ ಫೈಲ್ ಅಂತ ಇನ್ಕಮ್ ಸರ್ಟಿಫಿಕೇಟ್ನ ನೀವು ಇದ್ದರೆ ಹಚ್ಬೋದು, ಇಲ್ಲಾಂದರೆ ಇಲ್ಲ ಅಂತ. ಇಲ್ಲಿ ಮತ್ತೆ ನೀವು ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಅದು ಎಜುಕೇಷನ್ ಕ್ವಾಲಿಫಿಕೇಷನ್ನು ಕಂಪ್ಲೀಟ್ ಆಯಿತು. ಅಕ್ಯುಪೇಷನ್ ಆ್ಯಂಡ್ ಸ್ಕಿಲ್, ಸೊ ಸ್ನೇಹಿತರೆ ಇಲ್ಲಿ ಅಕ್ಯುಪೇಷನ್ ಆ್ಯಂಡ್ ಸ್ಕಿಲ್ ಅಂತ ಇದೆಯಲ್ಲ, so are you working with any platform N mobile app based service provide like Uber, Ola, Zomato etc ಅಂತ ಕೇಳ್ತಾ ಇದೆ. ಸೊ ಎಲ್ಲಾದರೂ ನೀವು ಒಂದು ಸಪ್ರೇಟಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ ಹೊರಗಡೆ ಅಂತ ಕೇಳ್ತಾ ಇದೆ. ಸೊ ನೀವು ಮಾಡ್ತಿದ್ರೆ ಮಾಡೋದಂತ ಇಲ್ಲ, ಇಲ್ಲಂದರೆ ಅಂತೇಳಿ. ಈಗ ಪ್ರೈಮರಿ ಅಕ್ಯುಪೇಷನ್ NCO codes ಅಂತ ಇದೆಯಲ್ಲ, ಸೊ ನೀವು ಒಂದು NCO ಕೋಡ್ಸ್ಗಳನ್ನ ಹಾಕಬೇಕಾಗುತ್ತೆ. ಇಲ್ಲಿ ಈ ಶ್ರಮ ಕಾರ್ಡ್ಗೆ ಒಂದು NCO ಕೋಡ್ನ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಕೋಡ್ಗಳ ಲಿಸ್ಟ್ನ ಇಲ್ಲಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಇಲ್ಲಿ ಐ ಮೇಲೆ ಕ್ಲಿಕ್, click to view NCO codes list ಅಂದರೆ ಇದನ್ನು ಫ್ರೆಶ್ ಆಗಿ ಒತ್ತೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ NCO ಕೋಡ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಬೋದು ಸ್ನೇಹಿತರೆ. ಸೊ ಈಗ ನಾನು ಈಗಾಗಲೇ NCO ಕೋಡ್ನ ಸರ್ಚ್ ಮಾಡಿಟ್ಟಿದ್ದೀನಿ ಸ್ನೇಹಿತರೆ. ಸೊ ಅದನ್ನು NCO ಕೋಡ್ನ ಈಗ ಹಾಕ್ತಾಯಿದ್ದೀನಿ. ನೀವೇನಾದ್ರು NCO ಕೋಡ್ನ ಹಾಕಬೇಕಾಗಿತ್ತಂದರೆ ನೀವು ಮೊದಲಿಗೆ ಈ ಒಂದು ಐ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು NCO ಕೋಡ್ನ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕಾಗುತ್ತೆ.
Working experience in primary occupation ಅಂತ ಕೇಳ್ತಾರೆ. ಸೊ ಲೇಬರ್ ನಾನು ನಾರ್ಮಲಿ 5 ವರ್ಷ ಹಾಕಿದ್ದೀನಿ ಸ್ನೇಹಿತರೆ. ನೀವು ಏನು ಅದ್ರ ಮ್ಯಾಗ ಡೀಟೇಲ್ಸ್ ಇರ್ತದೆ ನೀವು ಹಾಕ್ಬೋದು ಇಲ್ಲಿ. ಇಲ್ಲಿ ಸೆಕೆಂಡರಿ ಅಕ್ಯುಪೇಷನ್ ನೀವು ಒಂದು NCO code ಲಿಸ್ಟ್ನ ಇಲ್ಲಿ ನೀವು ನೋಡ್ಬೋದು ಅಂತ ಈಗಲೇ ಹೇಳಿದ್ದೆ. ಸೊ ಇಲ್ಲಿ ಸರ್ಚ್ ಮಾಡ್ಬೇಕು ಸ್ನೇಹಿತರೆ, ಅದು ಒಂದು ಲೇಬರ್ ಆ್ಯಂಡ್ ಅಗ್ರಿಕಲ್ಚರ್ ಅಂತ ಇದೆ. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ಆಕ್ಯುಪೇಷನ್ ಸರ್ಟಿಫಿಕೇಟ್ ಇದ್ದರೆ ಹಾಕ್ಬೋದು, ಇಲ್ಲಪ್ಪ ಅಂದರೆ ಇಲ್ಲ. ಸೊ ಬಿಡ್ಬೋದು ಸ್ನೇಹಿತರೆ. How do you skill ಅಂತ ಇದೆಯಲ್ಲ, so received formal vocation technical training. So ಇದನ್ನು ಮೇಲಿಂದ ನೀವು ಕ್ಲಿಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ನೋಡ್ಬೋದು ಸ್ನೇಹಿತರೆ, interested in skill upgrade to receive formal vocation training. So ಹೌದು, ನಾವು ಟ್ರೈನಿಂಗ್ ತೊಗೋತೀವಿ ಅಂತ ನೀವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಮತ್ತೆ ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ಅಕ್ಯುಪೇಷನ್ ಆ್ಯಂಡ್ ಸ್ಕಿಲ್ನ ಒಂದು ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ನೀವು ಬೇಗ ಬ್ಯಾಂಕ್ ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಈಗ ನೋಡ್ಬೋದು ಸ್ನೇಹಿತರೆ, ನೀವು ಕೆಳಗಡೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಂತ ಇದೆ ಸ್ನೇಹಿತರೆ. ಸೊ ಇಲ್ಲಿ ಬ್ಯಾಂಕ್ನ ಅಕೌಂಟ್ನ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ಮೊದಲಿಗೆ ಈಗ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಹಾಕ್ಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ಕನ್ಫರ್ಮ್ ಬ್ಯಾಂಕ್ ಅಕೌಂಟ್ ನಂಬರ್ ಅಂತ ಇದೆ. ಸೊ ಅಲ್ಲಿ ಮತ್ತೆ ನಿಮ್ಮ ಅಕೌಂಟ್ ನಂಬರ್ನ ಹಾಕಿ. ಸೊ ಬ್ಯಾಂಕ್ ಅಕೌಂಟ್ ನಂಬರ್ನ ಹಾಕಿದ ಮೇಲೆ ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಅಂದರೆ ನಿಮ್ಮ ಒಂದು ಅಕೌಂಟ್ನ ಹೆಸರನ್ನ ಹಾಕಬೇಕಾಗುತ್ತೆ, ಅಕೌಂಟ್ ನಂಬರ್ನ ಹೆಸರು. ಮತ್ತು ಇಲ್ಲಿ ನೋಡ್ಬೋದು ಸ್ನೇಹಿತರೆ, look up for IFSC code, ನಿಮ್ಮ ಒಂದು ಬ್ಯಾಂಕ್ನ IFSC ಕೋಡ್ನ ಈಗ ಹಾಕಬೇಕು. ಸೊ IFSC ಕೋಡ್ನ ಹಾಕಿದ ಬಳಿಕ ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಸೊ ಸರ್ಚ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಬ್ಯಾಂಕ್ನ ಹೆಸರು ಮತ್ತು ನಿಮ್ಮ ಬ್ಯಾಂಕ್ನ ಬ್ರ್ಯಾಂಚ್ನ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ನಿಮ್ಮ ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿದಂಥ ಡೀಟೇಲ್ಸ್ನ ಈ ರೀತಿ ನಿಮಗೆ ತೋರಿಸುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ನೀವು personal details, nominee details, address ಮತ್ತು ಆಕ್ಯುಪೇಷನ್ ಆ್ಯಂಡ್ ಇನ್ಕಮ್ ಡೀಟೇಲ್ಸು ಮತ್ತು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಸಹಿತ ಇಲ್ಲಿ ಹಾಕಿ ಕೊಟ್ಟಿರ್ತಾರೆ, ತೋರಿಸಿರ್ತಾರೆ ಸ್ನೇಹಿತರೆ. ಸೊ ಇವೆಲ್ಲ ನೀವು ಒಂದ್ಸಲ ಸರಿಯಾಗಿದೆಯಲ್ಲ ಅಂತ ನೋಡ್ಕೋಬೇಕು. ನೋಡ್ಕೊಂಡ್ಮೇಲೆ ಇಲ್ಲಿ "I undertake that I am" ಅಂತ ಇದೆಯಲ್ಲ ಸ್ನೇಹಿತರೆ, ಸೊ ಈ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, "Thank you your for registration has approval works. Your UAN number has been sent by SMS to your register mobile number." ನಿಮ್ಮ ಒಂದು ಈ ಶ್ರಮ ಕಾರ್ಡ್ನ UAN ನಂಬರ್ನ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ನಾವು ಸೆಂಡ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಡೌನ್ಲೋಡ್ UAN card ಅಂತ ಇದೆಯಲ್ಲ, ಸೊ ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಈ ಶ್ರಮ ಕಾರ್ಡ್ನ UAN card ನಂಬರ್ನ ಈ ಶ್ರಮ ಕಾರ್ಡು ಇಲ್ಲಿ ಡೌನ್ಲೋಡ್ ಆಗುತ್ತೆ. ನೀವು ಡ್ರೈವ್ PDF view, ನೀವು PDF ಮುಖಾಂತರ ಈ ರೀತಿ ನೋಡ್ಬೋದು ಸ್ನೇಹಿತರೆ. ಸೊ ಈ ರೀತಿ ನಿಮ್ಮ ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಯಾರಿಗೆಲ್ಲ ಈ ಮಾಹಿತಿ ಇಷ್ಟವಾಗಿರುತ್ತೆ ಅಂಥವರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.